ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ನ ಮೊದಲನೇ ವಿಡಿಯೋ, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡ್ತಿರೋದು ಈ ಸಬ್ಸ್ಕ್ರೈಬರ್ ಬಗ್ಗೆ. ಸಬ್ಸ್ಕ್ರೈಬರ್ ಯಾವ ಥರ ಜಾಸ್ತಿ ಆಗುತ್ತೆ, ಯಾವ ಥರ ಕಮ್ಮಿ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿನ ನಿಮಗೆ ಹೇಳಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಈಗ ಯಾರು ಹೊಸ ಯೂಟ್ಯೂಬರ್ಸ್ ಇದ್ದಾರೆ ಅವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅವರು ಯಾಕಂದರೆ ಹೊಸ ಯೂಟ್ಯೂಬರ್ಸು ತಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಹೆಚ್ಚಿಸ್ಕೊಳ್ಳೋ ಭರದಲ್ಲಿ ತಪ್ಪನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ ನೋಡಿ, ಉಪಯೋಗ ನಿಮ್ಗೆ ಖಂಡಿತ ಇದೆ. ನಾನು ಹೇಳೋ ಮಾಹಿತಿ ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಏನು ತಪ್ಪಾಗಿದೆ, ನೀವು ಏನು ತಪ್ಪು ಮಾಡ್ತಾಯಿದ್ದೀರಾ, ಏನಕ್ಕೆ ತಪ್ಪಾಗ್ತಾ ಇದೆ ಅಂತ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದೇ ಥರ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಇದರಲ್ಲಿ ತಪ್ಪು ನಾನು ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ ಕೇಳಿ ಸ್ನೇಹಿತರೆ. ನಾನು ಅದಕ್ಕೆ ನಿಮಗೆ ಪ್ರೂಫ್ ಸಮೇತ ನಾನು ಉತ್ತರವನ್ನು ಕೊಡ್ತೀನಿ. ದಯವಿಟ್ಟು ಯಾರೂ ಕೂಡ ನೀವು ಸಬ್ಸ್ಕ್ರೈಬರ್ ಹೆಚ್ಚಿಸ್ಕೊಳ್ಳೋ ಭರದಲ್ಲಿ ಈ ಥರ ದೊಡ್ಡ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಕೂಡ ಇದೇ ತರಹ ಸಬ್ಸ್ಕ್ರೈಬರ್ನ ಹೆಚ್ಚಿಗೆ ಮಾಡ್ಕೊಳ್ಳೋ ಭರದಲ್ಲಿ ನನ್ನ ಯೂಟ್ಯೂಬ್ನ ಪ್ರಾಬ್ಲಮಲ್ಲಿ ಸಿಕ್ಸಿದ್ದೆ. ಅದು ಯಾವ ಥರಯಪ್ಪ ಅಂತಂದರೆ ನಿಮಗೆ ಕರೆಕ್ಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದೇ ಥರ ನಾನು ಕೂಡ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ, ಯಾವ ಥರ ಸಬ್ಸ್ಕ್ರೈಬರ್ ಹೊಸ ಯೂಟ್ಯೂಬ್ ಓಪನ್ ಮಾಡಿದಾಗ ಸಬ್ಸ್ಕ್ರೈಬರ್ನ ಯಾವ ಥರ ಜಾಸ್ತಿ ಮಾಡ್ಕೊಳ್ಳೋದು ಅಂತ ಬೇರೆ ವಿಡಿಯೋಗಳನ್ನ ನೋಡಿ ನಾನು ಮಾಡ್ತಾಯಿದ್ದೆ. ಆಗ ಅಲ್ಲಿ ಒಂದು ಒಬ್ಬರು ವಿಡಿಯೋದಲ್ಲಿ ಹಾಕಿದರು, ಏನಂತ, ನಿಮ್ಗೆ ಹೊಸ ಯೂಟ್ಯೂಬರ್ಸ್ಗಳಿಗೆ ಸಾವಿರ ಸಬ್ಸ್ಕ್ರೈಬರ್ ಬೇಕಾದರೆ ಬೇಗ ಯಾವ ಥರ ಮಾಡ್ಕೋಬೋದು ಅಂತ ಒಬ್ಬರು ಒಂದು ವಿಡಿಯೋವನ್ನು ಮಾಡಿ ಯೂಟ್ಯೂಬಲ್ಲಿ ಶೇರ್ ಮಾಡಿದರು. ನಾನು ಆವಾಗ ಅದನ್ನು ನೋಡಿ ಅವ್ರು ಹೇಳಿರ್ತಕ್ಕಂಥ ವಿಚಾರನ ಕೇಳಿ ಅದೇ ಸೇಮ್ ಫಾಲೋ ಅಪ್ ಮಾಡಿದೆ, ಯಾವ ಥರ ಅಂತ ಫಾಲೋ ಅಪ್ ಮಾಡಿ ಅದೇ ಥರ ಸಬ್ಸ್ಕ್ರೈಬರ್ನ ಮಾಡಿದೆ. ಅದರಲ್ಲಿ ಏನಾಗ್ತು ಅಂತಂದರೆ, ನಾನು ಮಾಡಿರ್ತಕ್ಕಂಥ ಸಬ್ಸ್ಕ್ರೈಬರ್ಗಳೆಲ್ಲ ದಿನೇ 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 ಅನ್ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ. ಅದು ಏನಕ್ಕೆ, ಯಾವ ಥರ, ಅದನ್ನು ನಾನು ನಿಮಗೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಇದು ಸತ್ಯ, ಏನಕ್ಕೆ ಅನ್ಸಬ್ಸ್ಕ್ರೈಬರ್ ಆಗ್ತಾಯಿದ್ದಾರೆ ಅಂತ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಮಾಹಿತಿನ ಹೇಳ್ತೀನಿ.
ನಿಮ್ಗೆ ಹೇಳ್ತಾ ಇದ್ದೀನಲ್ವ, ಈ ವಿಡಿಯೋನ ನಿಮ್ಗೆ ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗೋದು. ಆದಷ್ಟು ನೀವು ಯಾರು ಯೂಟ್ಯೂಬ್ ಚಾನಲಲ್ಲಿ ಹೊಸ ಯೂಟ್ಯೂಬರ್ಸ್ಗಳು ನೀವು ಸಬ್ಸ್ಕ್ರೈಬರ್ ಹೆಚ್ಚಿಸ್ಕೊಳ್ಳೋ ಬರದಲ್ಲಿ ನೀವು ತಪ್ಪನ್ನು ಮಾಡ್ತಾಯಿದ್ದೀರ. ದಯವಿಟ್ಟು ಈ ವಿಡಿಯೋನ ನೋಡಿ, ಪೂರ್ತಿಯಾಗಿ ನೋಡಿ. ಯಾವುದು ಯಾವ ತಿರಿ ಅಂತ ಸ್ನೇಹಿತರೆ ನಾನು ಜಾಸ್ತಿ ಹೇಳಲ್ಲ, ನಿಮಗೆ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ಏನಿಲ್ಲ ಸ್ನೇಹಿತರೆ, ಟೆಲಿಗ್ರಾಮಲ್ಲಿ ಒಂದು ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ. ಆ ಗ್ರೂಪ್ಗಳ ಮುಖಾಂತರ ಎಲ್ಲರೂ ಕೂಡ ಅಲ್ಲಿ ಸುಮಾರು ಒಂದು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಒಬ್ಬ ಒಂದು ಚಾನಲ್ ಹೆಸರು ಕ್ರಿಯೇಟ್ ಮಾಡಿ ಅಲ್ಲಿ ಸುಮಾರು ಒಂದು ಸಾವಿರ ಐನೂರು ಈ ಥರ ಮೆಂಬರ್ಸ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಅಲ್ಲೇನು ಮಾಡ್ತಾಯಿದ್ದಾರೆ ಈ ಯೂಟ್ಯೂಬರ್ಸ್ಗಳು, ಸಬ್ಸ್ಕ್ರೈಬರ್ ಹೆಚ್ಚಿಸ್ಕೊಳ್ಳೋ ಬರದಲ್ಲಿ ಅಲ್ಲಿ ಬಂದು ಆನ್ಲೈನಲ್ಲಿ ಎಲ್ರಿಗೂ ಮೆಸೇಜ್ ಹಾಕ್ತಾಯಿದ್ದಾರೆ. ಯಾವ ಥರ ಬ್ರೋ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಪರವಾಗಿಲ್ಲ, ಯಾಕಂದರೆ ಅವ್ರಿಗೆ ಆ ಸಬ್ಸ್ಕ್ರೈಬರ್ ಬೇಕು ಮಾಡ್ತಾಯಿದ್ರೆ ಅವ್ರದ್ದೇನು ತಪ್ಪಿಲ್ಲ. ಆದರೆ ನೀವು ಯಾರು ವೀಡಿಯೋನ ಮಾಡಿರ್ತಾರೆ ಆ ವೀಡಿಯೋನ ನೋಡಿ ಈ ಥರ ನೀವು ಎಡವಟ್ಟು ಮಾಡ್ಕೋತಾ ಇದ್ದೀರಾ. ಆದರೆ ನಿಮಗೆ ಅಲ್ಲಿ ಇನ್ನೊಂದು ತಪ್ಪು ಮಾಡಿದ್ದಾರೆ ಅವರು, ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳತಕ್ಕಂಥ ವೀಡಿಯೋಗಳಲ್ಲಿ ಅದು ಯಾವ ಥರ ಮಾಡ್ಕೋಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಿಮ್ಗೆ ಮಾಹಿತಿನ ಹೇಳಿಲ್ಲ. ಅದನ್ನು ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದು ಏನಾಗ್ತಾಯಿದೆ ಅಂತಂದರೆ, ಎಲ್ಲ ಬರ್ತೀರ ಆನ್ಲೈನಲ್ಲಿ, ಟೆಲಿಗ್ರಾಮಲ್ಲಿ, ಅಲ್ಲಿ ಯಾರು ಆನ್ಲೈನಲ್ಲಿ ಆನ್ ಆಗಿರ್ತಾರೋ ಅವ್ರಿಗೆ ನೀವು ಮೆಸೇಜ್ ಮಾಡ್ತೀರಾ. ಮೆಸೇಜ್ ಮಾಡಿದ್ರೆ ಏನಂತ, ಹಾಯ್ ಬ್ರೋ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ. ಆಗ ಅವ್ರೇನು ಮಾಡ್ತಾರೆ, ನಿಮಗೆ ಅವರು ಲಿಂಕನ್ನು ಕಳಿಸ್ತಾರೆ. ಅದಾಯಿತಾ, ಅವ್ರ ಲಿಂಕ್ ಕಳಿಸಿದ್ಮೇಲೆ ನೀವು ಸೇಮ್ ಲಿಂಕ್ ಕಳಿಸ್ತೀರ. ಅಲ್ಲೇನು ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ, ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ. ಆದರೆ ಅದೇನಾಗುತ್ತೆ, ಒಂದು ದಿನ ಇರುತ್ತೆ ಸಬ್ಸ್ಕ್ರೈಬರು, ಅರ್ಧ ದಿನ ಇರುತ್ತೆ ಇಲ್ಲಾಂದರೆ. ಆದರೆ ತಿರ್ಗ ಬೆಳಿಗ್ಗೆ ನೋಡಿದ ತಕ್ಷಣ ಆ ಸಬ್ಸ್ಕ್ರೈಬರಲ್ಲಿ ಹತ್ತು ಜನ, ಇವತ್ತು ಹತ್ತು ಜನ ಆನ್ಲೈನಲ್ಲಿ ಸಬ್ಸ್ಕ್ರೈಬರ್ ಮಾಡಿರ್ತೀರ ಲಿಂಕ್ ಮುಖಾಂತರ. ಆ ಲಿಂಕ್ ಮುಖಾಂತರ ಯಾವ ಹತ್ತು ಜನ ಸಬ್ಸ್ಕ್ರೈಬರು ತಿರ್ಗ ಬೆಳಿಗ್ಗೆ ಅನ್ಸಬ್ಸ್ಕ್ರೈಬರ್ ಆಗಿರ್ತಾರೆ. ಆಯಿತಾ, ಒಂದು ಅನ್ಸಬ್ಸ್ಕ್ರೈಬರ್ ಆದರೂ ಪರವಾಗಿಲ್ಲ. ಆದರೆ ಇನ್ನೊಂದು ಫಾಲ್ಟ್ ಏನಾಗ್ತಾ ಇದೆ ಅಂತಂದರೆ, ಚಾನಲ್ನಲ್ಲಿ ವ್ಯೂಸ್ ಕಮ್ಮಿ ಬರ್ತಾ ಇರ್ತದೆ, ವಾಚ್ ಅವರ್ಸ್ ಟೈಮ್ ಕಮ್ಮಿ ಆಗ್ತದೆ ನೀವು ಮಾಡೋ ಎಡವಟ್ಟಿನಿಂದ. ಆದರೆ ಎಲ್ಲಿ ಯಾವ ತಿರಿ ನಿಮಗೆ ಅನ್ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ಇನ್ನೊಂದು ಹೇಳ್ತೀನಿ ಕೇಳಿ. ಕೆಲವರು ನಿಮ್ಮ ಲಿಂಕನ್ನ ಕಳಿಸಿ ಅವ್ರ ಲಿಂಕನ್ನ ಕಳಿಸಿರ್ತಾರೆ. ಈಗ ಅವ್ರೇನು ಮಾಡ್ತಾರೆ, ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಬ್ರೋ ಅಂತ ಮಾಡ್ಬಿಟ್ಟು ತಿರ್ಗಿ ಅನ್ಸಬ್ಸ್ಕ್ರೈಬರ್ ಮಾಡ್ಬೋದು ಅಂಥವ್ರು ಇದ್ದಾರೆ. ಆದರೆ ಇನ್ನೊಂದು ಏನಪ್ಪ ಅಂದರೆ ನಿಮಗೆ ಕರೆಕ್ಟಾಗಿ ಹೇಳ್ತೀನಿ ಕೇಳಿ, ಇದು ಹಂಡ್ರೆಡ್ ಪರ್ಸೆಂಟ್ ಯೂಟ್ಯೂಬೇ ಮಾಡೋದು. ಯೂಟ್ಯೂಬ್ ಏನಕ್ಕೆ ಮಾಡುತ್ತೆ ಅಂತಲೂ ಬೇಕಾದ್ರೆ ಕೇಳ್ತೀರ ನೀವು, ಅದನ್ನು ನಾನು ಹೇಳ್ತೀನಿ ಕೇಳಿ. ಯೂಟ್ಯೂಬ್ ಎಲ್ಲನೂ ವಾಚ್ ಮಾಡ್ತಾ ಇರ್ತದೆ. ನೀವು ಅಷ್ಟು ಸುಲಭವಾಗಿ ಯೂಟ್ಯೂಬು ನಿಮ್ಮನ್ನು ದುಡ್ಡು ಮಾಡಲಿಕ್ಕೆ ಬಿಡಲ್ಲ, ಅಷ್ಟು ಈಸಿಯಾಗಿ ನಿಮ್ಮನ್ನು ನಿಮ್ಮ ಚಾನಲ್ನ ಗ್ರೋ ಮಾಡಲಿಕ್ಕೆ ಬಿಡಲ್ಲ. ಅದು ಅದು ಏನು ಹೇಳುತ್ತದೆ, ನೀವು ಕಷ್ಟಪಡಿ, ಹಾರ್ಡ್ ವರ್ಕ್ ಮಾಡಿ, ನಿಮ್ಮ ಟ್ಯಾಲೆಂಟ್ನ ತೋರಿಸಿ ಅಂತ ಹೇಳುತ್ತೆ. ಹಾಗಾಗಿ ಏನು ಮಾಡ್ತದೆ ಯೂಟ್ಯೂಬು, ನೀವು ಯಾವ್ದು ಯಾವ ರೂಟ್ ದಾರಿಯಲ್ಲಿ ನೀವು ಸಬ್ಸ್ಕ್ರೈಬ್ ಹೆಚ್ಚಿಸ್ಕೊಳ್ತೀರೋ ಅಥವಾ ವ್ಯೂ ವ್ಯೂವರ್ಸ್ ಹೆಚ್ಚಿಸ್ಕೊಳ್ತೀರೋ ಅದನ್ನೆಲ್ಲ ವಾಚ್ ಮಾಡ್ತಾ ಇರ್ತದೆ, ಆಯಿತಾ? ಅದನ್ನು ನೀವು ಯೋಚನೆ ಮಾಡಲ್ಲ ಯಾರನ್ನು. ಈಗ ಲಿಂಕ್ ಅವರು ಕಳಿಸ್ಬಿಡ್ತಾರೆ, ನಾವು ಕಳಿಸಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಆದರೆ ಇಲ್ಲಿ ಒಂದು ತಪ್ಪು ಮಾಡ್ತಾರೆ, ನೀವು ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ಅವ್ರಿಗೆ ಹೇಳಬೇಕು, ನೀವು ನಿಮ್ಮ ಲಿಂಕನ್ನು ಕಳಿಸ್ಬಾರ್ದು ಯಾವತ್ತೂ ಕೂಡ. ನಿಮ್ಮ ಐ ಡಿನ ಕಳಿಸಿ, ನಿಮ್ಮ ಐ ಡಿನ ಕಳಿಸ್ಬಿಟ್ಟು ಅವ್ರಿಗೆ ಹೇಳಿ, ಬ್ರೋ ಇದು ನನ್ನ I D, ನಿಮ್ಮ ಹತ್ರ ಎರಡು I D Gmail I D ಇರಬೇಕು, ಒಂದು ಯೂಟ್ಯೂಬ್ಗೋಸ್ಕರನೇ ಒಂದು, ಇನ್ನೊಂದು ಪರ್ಸ್ನಲ್ಗೋಸ್ಕರ. ನೀವು ಏನು ಮಾಡಬೇಕು, ಸಬ್ಸ್ಕ್ರೈಬ್ ನಮಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತಂದರೆ ಯಾವುದು ನಿಮ್ಮ ಪರ್ಸ್ನಲ್ I D ಇರ್ತದೆ ಅದರಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಲಿಂಕ್ಗಳ ಮೇಲೆ ಯೂಟ್ಯೂಬ್ ಚಾನಲ್ಗೆ ಯಾವುದು ಲಿಂಕ್ ಮಾಡಿರ್ತೀರ ಜಿಮೇಲ್ I D, ಅದರಲ್ಲಿ ಲಿಂಕ್ಗಳಿಗೆ ಸಬ್ಸ್ಕ್ರೈಬ್ ಮಾಡಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿರೋರ್ಗೂ ಎಡವಟ್ಟು ಮಾಡಿಸ್, ಯಾರಿಗೆ ಸಬ್ಸ್ಕ್ರೈಬ್ ಮಾಡಿರ್ತೀರ, ಯಾರು ನಿಮ್ಮ ಕೈ ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಎಫೆಕ್ಟ್ ಬೀಳುತ್ತೆ, ಗೊತ್ತಾಯ್ತಾ? ಅದೇ ನೀವು ಮಾಡ್ತೀರಾ ತಪ್ಪು. ಅವ್ರಿಗೆ ಹೇಳಿ, ಯಾವ ತಿರಿ ಬ್ರೋ ನಿಮ್ಮ ಹತ್ರ ಬೇರೆ ಯಾವ್ದಾದ್ರು ಫೋನ್ ಇದೆಯಾ, ಯೂಟ್ಯೂಬ್ ಯೂಸ್ ಮಾಡದೇ ಇರೋಂಥರ ಫೋನು ಅಂದರೆ ಯೂಟ್ಯೂಬ್ ಅಂದರೆ ನಿಮ್ಮ ಚಾನಲ್ ಮಾತ್ರ, ಯೂಟ್ಯೂಬ್ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ ಆಲ್ಮೋಸ್ಟ್. ಅದರಲ್ಲಿ ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರಬಾರ್ದು. ಅಂಥ ಫೋನಲ್ಲಿ ಜಿಮೇಲ್ I ಡಿನಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬೇಕು. ನಿಮ್ಮ I D ಕಳಿಸಿ ಸಾಕು. ನಿಮ್ಮ I D ಏನು ಹೆಸರು, ಈಗ ನಿಮ್ಮದು ನಂದು ಅದಿತಿ ಎಮ್ಮು ಅಲ್ವಾ, ಅದನ್ನು ಅಲ್ಲಿ ಟೈಪ್ ಮಾಡಿ ಕಳ್ಸೋದು, ಅದನ್ನು ಸರ್ಚ್ ಮಾಡಿದ್ರೆ ಅಲ್ಲಿ ಬರ್ತದೆ. ಆಗ ಸಬ್ಸ್ಕ್ರೈಬ್ ಮಾಡಿ. ಸಡನ್ನಾಗಿ ಸಬ್ಸ್ಕ್ರೈಬ್ ಮಾಡಬೇಡಿ. ಫಸ್ಟ್ ಆ ವೀಡಿಯೋನ ಆನ್ ಮಾಡಿ ವಾಚ್ ಮಾಡಿಸಿ, ಆಮೇಲೆ ಒಂದು ಲೈಕ್ ಮಾಡಿಸಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಸಿ. ಆವಾಗ ಯಾವುದೇ ಕಾರಣಕ್ಕೂ ನಿಮಗೆ ಫಾಲ್ಟ್ ಆಗೋಲ್ಲ. ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದು ಫಾಲ್ಟ್ ಆಗುತ್ತೆ. ಮುಂದೆ ಏನು ತೊಂದರೆ ಅಂತ ಹೇಳ್ತೀನಿ ಕೇಳಿ. ಅದರಿಂದ ತೊಂದರೆ ಆಗೋದು ತುಂಬಾ ತುಂಬ. ಅದರಿಂದ ಮಾತ್ರ ನಿಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಗ್ರೋ ಆಗಲ್ಲ, ಮುಂದೆ ಹೋಗ್ಲಿಕ್ಕೆ ಬಿಡಲ್ಲ. ವ್ಯೂವರ್ಸ್ ಆಗಲಿ ವಾಚ್ ಅವರ್ಸ್ ಟೈಮ್ ಆಗಲಿ ಕಮ್ಮಿ ಆಗ್ತಾನೆ ಇರ್ತದೆ, ಆಯಿತಾ? ಹಾಗಾಗಿ ದಯವಿಟ್ಟು ಯಾರು ಕೂಡ ಲಿಂಕ್ ಮುಖಾಂತರ ಸಬ್ಸ್ಕ್ರೈಬ್ ಮಾಡ್ಸೋಕ್ಕೆ ಹೋಗಬೇಡಿ. ನಿಮ್ಮ ಯೂಟ್ಯೂಬ್ ಚಾನಲ್ ಯಾವುದು ಯೂಸ್ ಮಾಡ್ತೀರಾ ಆ ಐ ಡಿನಲ್ಲಿ ಯಾರಿಗೂ ಸಬ್ಸ್ಕ್ರೈಬ್ ಮಾಡಲಿ ಬೇ ಮಾಡಬಾರ್ದು, ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು, ಆಯಿತಾ? ಅದನ್ನು ಸ್ವಲ್ಪ ಎಲ್ಲರೂ ತಲೆಲಿಟ್ಕೊಳ್ಳಿ. ನೀವೇನು ಮಾಡ್ತೀರಾ, ಸಬ್ಸ್ಕ್ರೈಬ್ ನಿಮ್ಗೆ ಹೆಚ್ಚು ಬೇಕು, ಹೆಚ್ಚಿಗೆ ಬೇಕು, ಹಾಗಾಗಿ ಏನು ಮಾಡ್ತೀರಾ ನೀವು ಈ ತಪ್ಪನ್ನು ಮಾಡೋದು ಸಹಜ.
ಯೋಚನೆ ಮಾಡಿ, ಮುಂದೆ ನಿಮಗೆ ಏನು ಪ್ರಾಬ್ಲಮ್ ಆಗ್ಬೋದು ಅಂತಂದರೆ ಮಾನಿಟೈಸೇಷನ್ ಆಗೋ ಟೈಮಲ್ಲಿ ನಿಮಗೆ ಇದು ಎಫೆಕ್ಟ್ ಕೊಡುತ್ತೆ. ನೀವು ಅರ್ನಿಂಗ್ ಮಾಡೋ ಟೈಮಲ್ಲಿ ಇದು ನಿಮಗೆ ಎಫೆಕ್ಟ್ ಕೊಟ್ಟೇ ಕೊಡುತ್ತೆ. ಬೇಕಂದರೆ ಇದನ್ನು ನೀವು ನಿಮ್ಮ ಯಾರು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರ್ತೀರ ಅವರು ಬೆಳಿಗ್ಗೆ ಎದ್ದು ನೋಡಿ ಎಷ್ಟು ಜನ ನಿಮಗೆ ಸಬ್ಸ್ಕ್ರೈಬ್ ಉಳ್ಕೊಂಡಿದ್ದಾರೆ, ಕಮ್ಮಿ ಆಗಿದ್ದಾರೆ ಅಂತ ಅದನ್ನು ನೋಡಿ. ನೋಡ್ಬಿಟ್ಟು ಬೇಕಾದ್ರೆ ನನ್ನ ಚಾನಲ್ನ ಹೆಸರನ್ನ ನೀವು ಮೆನ್ಷನ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಎಷ್ಟು ಜನ ಗ್ರೋ ಕಮ್ಮಿ ಆಗಿದೆ, ಜಾಸ್ತಿ ಆಗಿದ್ದಾರೆ ಬ್ರೋ, ನೀವು ಸುಳ್ಳು ಹೇಳಿದರೆ ಅದನ್ನು ನನ್ನ ಕಮೆಂಟ್ ಮುಖಾಂತರ ಕೇಳಿ ಕೇಳಿ ನಾನು ನಿಮಗೆ ಉತ್ತರ ಕೊಡ್ತೀನಿ. ನನ್ನ ಚಾನಲಲ್ಲಿ ಇದಾಗಿದೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಪ್ರೂಫ್ ಸಮೇತ ನಿಮಗೆ ಇದನ್ನು ತೋರಿಸ್ತೀನಿ. ಆದಷ್ಟು ಸ್ನೇಹಿತರೆ, ಇದನ್ನು ಹೊಸ ಯೂಟ್ಯೂಬರ್ಸ್ಗಳಿಗೆ ಶೇರ್ ಮಾಡಿ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಇದನ್ನು ಮಾಹಿತಿನ ಶೇರ್ ಮಾಡಿ ಸ್ನೇಹಿತರೆ. Thank you.